ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ಎದ್ದ ಕೂಡಲೇ ಒಂದು ಗ್ಲಾಸ್ ನೀರು ಕುಡ್ದು ಕಾಫಿ ಮಾಡ್ಕೊಂಡು ಕುಡೋಣ್ರಿ. ಹೇಳಾಕ್ ಲೇಟ್ ಆಗಿತ್ತು, ಯಾಕಂದ್ರೆ ರಾತ್ರಿ ಮೂರು ಗಂಟೆಗೆ ಅವ್ರು ದೆಲ್ಲಿಂದ ವಾಪಸ್ ಬಂದರು. ಮನಿ ಈ ಕಡೆ ಸೈಡ್ ಹೋಗಿ ನಾ ಕರ್ಬೇವು ತರಕ್ ಹೋಗಿನು. ನಮ್ಮ ಮಮ್ಮಿ ಮನಿ ಆಜು ಬಾಜುಗ ಫ್ರೀ ಒಳಗ ಕಾಯಿಪಲ್ಯ ಮತ್ತು ಹೂವಿನ ಗಿಡಗಳು ಭಾಳಷ್ಟು ಹಚ್ಚಿದಾರ್ರಿ. ಇಷ್ಟು ಕಾರ್ಲಿಕಾಯಿ ಡೈಲಿ ಹೊಂಟಾವು. ಮತ್ತ ನಮ್ಮ ಫ್ಯಾಮಿಲಿ ಇವಾಗ ಟೆನ್ ಕೆ ಅಲ್ರಿ, ಟ್ವೆಲ್ ಕೆ ಮೇಲೆ ಆಗೈತಿ. ನಿಮ್ಮೆಲ್ಲರನು ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ತಿಳ್ಕೊಂದಿನಿ. ಸೊ ಎಲ್ಲರೂ ಬಹಳಷ್ಟು ಸಪೋರ್ಟ್ ಮಾಡಾತಿರಿ, ಬಹಳಷ್ಟು ವಿಶಸ್ ಮಾಡಿರಿ. ಖರೇನ ಎಲ್ಲರಿಗೂ thanks ರೀ. ಇನ್ನೊಮ್ಮೆ ಇವತ್ ನಾಷ್ಟಾಕ ಕೊಬ್ಬರಿ ಚಟ್ನಿ ಮತ್ತ ನವನಕ್ಕಿ ದೋಸೆ ಮಾಡೀನ್ರಿ. ಬರ್ರಿ ನಾಷ್ಟಾ ಮಾಡ್ನು ಅಂತ.
ಹೆಂಗಿತ್ರಿ ಟ್ರಿಪ್ಪ?
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಕೇಳಬೇಡವ, ಭಾಳ ಹೆಕ್ಟಿಕ್ ಸಾಕೈತಿ. ಯಾಕೆ ಹೋದ್ನಿ ಹಿಂಗಾಯ್ತು ನಾನು.
ಹೆಂಗ್ಯಾಕೈತ್ ಹೇಳ್ರಿ, ನಾವು ಒಯ್ಯುಲಗನ ಆಯ್ತು.
ಹ್ಮ್ <laughs> ಕರೆಕ್ಟ್ ಐತೆ.
ನಮ್ ಪನ್ನು ಫುಲ್ ಸ್ಮೈಲಿಂಗ್ ಮಿಂಚಿಂಗ್, ಯಾಕಂದ್ರ ಫಸ್ಟ್ ಟೈಮ್ ಆಕಿ ಟ್ರಿಪ್ ಹೊಂಟಿದಾಳು ಸ್ಕೂಲ್ ಟ್ರಿಪ್. ಆಯ್ತು, ಹೆಂಗ ಅನ್ಸ್ಕೈತ್ ಪನ್ನು ನಿಂಗ?
ನಾವು ಫುಲ್ ಮಜಾ ಮಾಡೋದು.
ಆ
Six hours later.
ಸಂಜೆ ನಾಲ್ಕು ಗಂಟೆಗೆ ಕಾಫಿ ಮಾಡಿ ಕುಡ್ಕೋದ್ ಕೂತೀನಿ ರೀ. ಅಸ್ತಕಂದ್ರ ಅವ್ರ ಕಾಲ್ ಬತ್ತು, ಇವತ್ತ ನಾ ಮತ್ತೆ ಮುಂಬೈಗೆ ಹೋಗೋದೇನಂತೇಳಿ. ಏನ್ರಿ ಮತ್ತೆ ಬ್ಯಾಗ್ ಪ್ಯಾಕ್ ಮಾಡೋಣ ಅಂತ ಬರೀ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿನು. ಅವರು ರೆಡಿ ಆದ್ರು. ಮುಂಬೈ ಮತ್ತು ಡೆಲ್ಲಿ ಇವೆಂಟ್ ಇತ್ರಿ. ಈಗ ಎರಡ್ ದಿವ್ಸ ಮತ್ತೆ ಇವ್ರ ಹೊಂಟಿದಾರು. ದೇವ್ರ ಮುಂದ ದೀಪ ಹಚ್ಚಿ ನಾನು ಕಾಲ್ ಬಿದ್ನು, ಅವರು ಕಾಲ್ ಬಿದ್ರು. ಬೆಳಗಾವ್ ಹೊಂಟಾರು, ಅಲ್ಲಿಂದ ಫ್ಲೈಟ್ ಇತ್ರಿ ನಾಳೆ ಮುಂಬೈಕ.
ಅಳಕದಿ ಅಕ್ಕ, ಅಳಕದಿ ಅಕ್ಕ, ಅಳಕದಿ ಅಕ್ಕ, ಅಳಕದಿ ಅಕ್ಕ.
ಇವ್ರು ಹೋಗುತ್ನ್ಯಾಗ ಖರೇನ ನಂಗಂತೂ ಅಳು ಬಂದಂಗ ಆಗತ್ತಿತ್ತು. ಇವತ್ತಿನ miniblog ನಿಮ್ಗೆ ಇಷ್ಟ ಆದ್ರ ಲೈಕ್, ಶೇರ್ ಮತ್ತು ಫಾಲೋ ಮಾಡ್ರಿ.